ಮಸೂದೆ ವಿಚಾರವಾಗಿ ಇಡೀ ಪಶ್ಚಿಮ ಬಂಗಾಳ ಹೊತ್ತಿ ಉರಿತಾ ಇದೆ. ಮುರ್ಷಿದಾಬಾದ್ ಅಲ್ಲಿ ಇರುವಂತಹ ಹಿಂದೂಗಳು ಏನಂತಂದ್ರೆ ಆ ಮುರ್ಷಿದಾಬಾದ್ ಅನ್ನುವಂತಹ ಜಿಲ್ಲೆಯನ್ನು ತೊರೆದು ಬೇರೆ ಜಿಲ್ಲೆಗೆ ಗುಳೆ ಹೋಗ್ತಾ ಇದ್ದಾರೆ. ಆದರೆ waqf ಸದ್ಬಳಕೆ ಆಗದಿದ್ರೆ ಮುಸ್ಲಿಮರು ಪಂಚರ್ ಹಾಕ್ತಾ ಇರಲಿಲ್ಲ ಅನ್ನುವಂತಹ ಹೇಳಿಕೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಏನಂತಂದ್ರೆ waqf ಮಂಡಳಿಯು ತನ್ನ ಬಳಿ ಇರುವಂತಹ ಅಪಾರ ಪ್ರಮಾಣದ ಭೂಮಿ ಸದ್ಬಳಕೆ ಮಾಡದೆ ಹೋದ ಕಾರಣಕ್ಕೆ ಇಂದು ಮುಸ್ಲಿಂ ಯುವಕರು ಇಂದು ಪಂಕ್ಚರ್ ಅಂಗಡಿಯಲ್ಲಿ ಸೈಕಲ್ ಬೈಕ್ಗೆ ಪಂಕ್ಚರ್ ಹಾಕುವ ಕೆಲಸ ಮಾಡುವಂತಾಗಿದೆ ಎಂದ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಹಾರ ನಡೆಸಿದ್ದಾರೆ. ಹರಿಯಾಣದಲ್ಲಿ ಸಮಾವೇಶವೊಂದರಲ್ಲಿ ಮಾತನಾಡಿದಂತಹ ಪ್ರಧಾನಿ ಮೋದಿಯವರು waqf ಆಸ್ತಿಯನ್ನ ಸರಿಯಾಗಿ ಬಳಸಿಕೊಂಡಿದ್ದರೆ ಇದರಿಂದ ಬಡ ಮಹಿಳೆಯರು ಮತ್ತು ಮಕ್ಕಳಿಗೆ ಸಹಾಯವಾಗ್ತಾ ಇತ್ತು ಅನ್ನೋದನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇತ್ತ ಬಂಗಾಳದಲ್ಲಿ ಮತ್ತೆ waqf ವಿಚಾರವಾಗಿ ದೊಡ್ಡ ಹಿಂಸಾಚಾರ ಪ್ರತಿಭಟನೆ ನಡೀತಾ ಇದೆ. ಏನು waqf ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಮುರ್ಷಿದಾಬಾದ್ನಲ್ಲಿ ನಡೆದಂತಹ ಹಿಂಸಾತ್ಮಕ ಪ್ರತಿಭಟನೆಯಲ್ಲಿ ಮೂವರು ಬಲಿಯಾಗಿದ್ದಾರೆ. ದಕ್ಷಿಣ ಪರಗಣ 24 ಜಿಲ್ಲೆಯಲ್ಲಿ ಹಿಂಸೆ ಭುಗಿಲೆದ್ದಿದ್ದ ಕಾರಣಕ್ಕೆ ಹಿಂಸೆ ಭುಗಿಲೆದ್ದಿದೆ. ಜೊತೆಗೆ ಪೊಲೀಸರ ಮೇಲೂ ಕೂಡ ಪೊಲೀಸ್ ವಾಹನಗಳಿಗೆ ಬೆಂಕಿ ನೀಡಲಾಗ್ತಾ ಇದೆ. ಜೊತೆಗೆ ಏನು ಕಲ್ಲು ತೂರಾಟವನ್ನು ಕೂಡ ಮಾಡಲಾಗ್ತಾ ಇದೆ. ಹೀಗೆ ಮುಂದುವರೆದಿದ್ದೇ ಆದಲ್ಲಿ ಮತ್ತೆ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್, ಜಮ್ಮು ಕಾಶ್ಮೀರದಂತೆ ಈ ಒಂದು ದೃಶ್ಯಾವಳಿಗಳಿಗೆ ಅಲ್ಲಿನ ದೃಶ್ಯಾವಳಿಗಳು ಹೊರಬರ್ತಿದ್ದಾವಲ್ಲ, ಅವೆಲ್ಲವೂ ಕೂಡ ಜಮ್ಮು ಕಾಶ್ಮೀರದ ಮಾದರಿಯಲ್ಲೇ ಹೊರಬರ್ತಾ ಇದ್ದಾವೆ. ಈ ಒಂದು ಪ್ರತಿಭಟನೆ ಅಂದರೆ ಏನು waqf ಮಸೂದೆ ವಿರೋಧಿಸಿ ಏನು ಪ್ರತಿಭಟನೆ ನಡೆಸಲಾಗ್ತಾ ಇದೆ, ಈಗಾಗಲೇ ಮೂವರು ಸಾವಿಗೀಡಾಗಿದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ಪ್ರತಿಭಟನೆ ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಪೊಲೀಸರ ಮೇಲೂ ಕೂಡ ಅಂದ್ರೆ ಪೊಲೀಸರ ಮೇಲೂ ಕೂಡ ಕಲ್ಲು ತೂರಾಟ ಮಾಡಲಾಗಿದೆ. ಜೊತೆಗೆ ಪೊಲೀಸ್ ವ್ಯಾನ್ಗಳಿಗೆ ಬೆಂಕಿ ಹಚ್ಚಲಾಗಿದೆ. ಹೀಗೆ ಅನೇಕ ಹಿಂಸಾತ್ಮಕ ಅಂದರೆ ಹಿಂಸಾಚಾರ ನಡೀತಾ ಇದೆ. ಈಗಾಗಲೇ ಅಸ್ಸಾಂನಲ್ಲೂ ಕೂಡ ಹಿಂಸಾತ್ಮಕ ಪ್ರತಿಭಟನೆ ನಡೀತಾ ಇದೆ. ಅಸ್ಸಾಂನಲ್ಲೂ ಕೂಡ ಏನಂತಂದರೆ waqf ವಿರೋಧಿಸಿ, waqf ಮಸೂದೆಯನ್ನು ವಿರೋಧಿಸಿ ಅನೇಕ ಪ್ರತಿಭಟನೆಗಳು ನಡೆಸಲಾಗ್ತಾ ಇದೆ. ಜೊತೆಗೆ ಮುಸ್ಲಿಂ ಮುಖಂಡರು ಕೂಡ ಕೆಲವೊಂದಿಷ್ಟು ಜನರಿಗೆ ಅಂದರೆ ಪ್ರತಿಭಟನಾಕಾರರಿಗೆ ಶಾಂತಿ ಸ್ಥಾಪಿಸುವಂತೆ ಮನವಿ ಮಾಡಿದ್ರೂ ಕೂಡ ಹಿಂಸೆ ಮತ್ತಷ್ಟು ಹೆಚ್ಚಳವಾಗ್ತಾ ಇದೆ. ಪ್ರತಿಭಟನೆ ಮತ್ತಷ್ಟು ಕಾವನ್ನು ಪಡೆದುಕೊಳ್ತಾ ಇದೆ.